ಮೀನಾಬಿ, ವಯಸ್ಸು ಎಷ್ಟು ರೀ? 35 ವಯಸ್ಸು, ವಯಸ್ಸು.
ಸರ್, ಕಣ್ಣೇನಾದ್ರೂ ಸಮಸ್ಯೆ ಇದೆ ನಿಮಗೆ?
Mobile number?
ದೂರಕ್ಕೆ ಕಾಣಿಸುತ್ತಾ ಕರೆಕ್ಟಾಗಿ?
ಕಣ್ಣಾಗೈತೆ.
ಇದು ಚಿಕ್ಕದ ಅಕ್ಷರ.
874693.
ಕಾಣ್ತಿಲ್ಲ. ಹತ್ತಿರದಿಂದ ಕಾಣಿಸುತ್ತಾ ಕರೆಕ್ಟಾಗಿ? ಸರಿ, ಇಟ್ಕೊಳ್ಳಿ. ಇದು ಹಾಕೊಳ್ಳಿ.
ಸರ್, ಮೇಡಮ್, ನೀವು ಬನ್ನಿ. ಮೇಡಮ್.
ಸರಿ.
ಇವಾಗ ಕಾಣಿಸುತ್ತಾ?
ठीक है, ऐसे लेने से थोड़ा
ಕರೆಕ್ಟ್ ಕಾಣಿಸುತ್ತಾ ಕ್ಲಿಯರ್ ಆಗಿ? ಈ ಚಿಕ್ಕ ಅಕ್ಷರ ಕಾಣಿಸುತ್ತಾ?
ನೋಡಿ ಅಮ್ಮ.
आप वहाँ पे रखिए।
ಫೇಸ್ ಕಾಣುತ್ತೆ.
నేనేంటికే మళ్ళీ అందరికీ తెలిసిపోతుంది శ్రీనివాస్.
ನಮಸ್ತೆ ಸರ್, ನಾವು ಲೇಬರ್ ಡಿಪಾರ್ಟ್ಮೆಂಟ್ ಬಂದಿರೋದು. ನಮ್ಮ ಹೆಸರು ಕೇದಾರ್ನಾಥ್ ಅಂತೇಳಿ. ನಾವು TL. ನೀವು ಲೇಬರ್ ಕಾರ್ಡ್ ಇದ್ದವ್ರಿಗೆ ಎಲ್ಲರಿಗೆ ಫ್ರೀಯಾಗಿ ಹೆಲ್ತ್ ಚೆಕಪ್ ಮಾಡ್ತಾ ಇದ್ದೀವಿ. ಕೋಲಾರ ಡಿಸ್ಟಿಕ್ ಶ್ರೀನಿವಾಸಪುರ ತಾಲೂಕಲ್ಲಿರೋ ಪ್ರತಿಯೊಂದು ಹಳ್ಳಿಯಲ್ಲೂ ಹೋಗಿ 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 ಲೇಬರ್ ಕಾರ್ಡ್ ಇದ್ದವರಿಗೆಲ್ಲ ಫ್ರೀಯಾಗಿ ಹೆಲ್ತ್ ಚೆಕಪ್ ಮಾಡ್ತೀವಿ. ಹೆಲ್ತ್ ಚೆಕಪ್ಪಲ್ಲಿ ಬಂದು ಬ್ಲಡ್ ಚೆಕಪ್ ಇರುತ್ತೆ. ಆಮೇಲೆ ಬ್ಲಡ್ ಚೆಕಪ್ಪಲ್ಲಿ CBC, urine routine, ಇವನ್ನೆಲ್ಲ thyroid, HIV, CBC, RBS ಇವೆಲ್ಲ ಟೆಸ್ಟ್ ಮಾಡ್ತೀವಿ. ಆಮೇಲೆ ನಮ್ಮ ಕಡೆ ಆಪ್ಥಾಲ್ಮಜಿಸ್ಟ್ ಇರ್ತಾರೆ, ಲ್ಯಾಬ್ ಟೆಕ್ನಿಷಿಯನ್ ಇರ್ತಾರೆ, ಆಮೇಲೆ ಡಾಕ್ಟರ್ ಇರ್ತಾರೆ, ಆಮೇಲೆ ಇವನ್ನೆಲ್ಲ ಆಡಿಯೋಮೆಟ್ರಿ ಇರ್ತಾರೆ. ಇವಷ್ಟು ಟೆಸ್ಟ್ ಆಗ್ತವೆ. ಇವಷ್ಟು ಟೆಸ್ಟ್ ಮಾಡಿಸ್ಕೊಂಡು ಎಲ್ಲ ಲೇಬರ್ ಕಾರ್ಡ್ ಇದ್ದವ್ರು ಎಲ್ಲರೂ ಬಂದು ಎಲ್ಲ ಫ್ರೀಯಾಗಿ ಹೆಲ್ತ್ ಚೆಕಪ್ ಮಾಡಿಸ್ಬೇಕಂತಂದು ನಾವು ಕೇಳ್ತಾ ಇದ್ದೀವಿ.
ಎಲ್ಲ ನಮ್ಮ ಶ್ರೀನಿವಾಸಪುರ ತಾಲೂಕು ಜನಕ್ಕೆ ನಮಸ್ಕಾರ. ಈ ದಿವಸ ಶ್ರೀನಿವಾಸಪುರ ತಾಲೂಕು ಶ್ರೀನಿವಾಸಪುರ ಇಂದಿರಾನಗರ್ನಲ್ಲಿ ಹೆಲ್ತ್ ಕ್ಯಾಂಪ್ ನಡೀತಾ ಇದೆ ಲೇಬರ್ ಡಿಪಾರ್ಟ್ಮೆಂಟ್ನಿಂದ. ಈ ದಿವಸ ನಮ್ಮ ಏರಿಯಾನಲ್ಲಿ ಎಲ್ಲ ಟೋಟಲ್ ಲೇಬರ್ ಕಾರ್ಡ್ ಎಷ್ಟು ಜನ ಇದ್ದಾರೆ, ಎಲ್ಲವ್ರಿಗೆ ಹೆಲ್ತ್ ಕ್ಯಾಂಪ್ ಆಗಿದೆ. ಟೋಟಲು ಎಲ್ಲ ಜನ ಇದು ಏನಿದೆ ಅದು ಎಲ್ಲ ಮಾಡ್ಕೊಂಡಿದ್ದಾರೆ. ನಮಗೆಲ್ಲ ಸಂತೋಷ ಆಗಿದೆ. ನಮ್ಮ ಹೆಸರು ಫೈರೋಜ್ ಪಾಷಾ. ನಮ್ಮ ಮಿಸ್ಸೆಸ್ ವಾರ್ಡ್ ನಂಬರ್ 22, ನಮ್ಮ ಮಿಸ್ಸೆಸ್ ಕೌನ್ಸಿಲರು. ಬಸ್.